Pragathi school, Vidyanagar, Virajpet. ವಿರಾಜಪೇಟೆಯ ವಿದ್ಯಾನಗರದಲ್ಲಿ ಸ್ವಚ್ಛಂದ ಪರಿಸರದಲ್ಲಿ ನೆಲೆಗೊಂಡಿರುವ ಪ್ರಗತಿ ಆಂಗ್ಲ ಮಾಧ್ಯಮ ಶಾಲೆ. ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಿಮ್ಮ ಆಯ್ಕೆ ಪ್ರಗತಿ ಸ್ಕೂಲ್. ವಿಸ್ತಾರವಾದ ಶಾಲಾ ಕೊಠಡಿಗಳು, ಸುಸಜ್ಜಿತವಾದ ವಿಜ್ಞಾನ ಪ್ರಯೋಗಾಲಯ, ಗಣಕಯಂತ್ರ ಕೊಠಡಿ, ಉತ್ತಮ ಗ್ರಂಥಾಲಯ ಜೊತೆಗೆ ಉತ್ತಮ ಗುಣಮಟ್ಟದ ಬೋಧನೆಗೆ ಬೇಕಾದ ಎಲ್ಲ ಸೌಲಭ್ಯಗಳು ಪ್ರಗತಿ ಶಾಲೆಯಲ್ಲಿದೆ. ಪ್ರಗತಿ ಶಾಲೆಯಲ್ಲಿ ಕ್ರೀಡೆಗೂ ಹೆಚ್ಚಿನ ಪ್ರೋತ್ಸಾಹ ನೀಡಲಾಗುತ್ತಿದ್ದು, ವಿಸ್ತಾರವಾದ ಆಟದ ಮೈದಾನವಿದ್ದು, ನುರಿತ ಕ್ರೀಡಾ ಶಿಕ್ಷಕರು ತರಬೇತಿ ನೀಡುತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಮಾದಂಡ ತಿಮ್ಮಯ್ಯ. ನಾನು ವಿರಾಜಪೇಟೆ ಪ್ರಗತಿ ಶಾಲೆ ವ್ಯವಸ್ಥಾಪಕನಾಗಿ ಹಾಗೂ ಮಾಜಿ ಅಂತಾರಾಷ್ಟ್ರೀಯ ಆಟಗಾರನಾಗಿ, ರಗ್ಬಿ ಆಟಗಾರನಾಗಿ ಮಾತಾಡ್ತಾ ಇದ್ದೀನಿ. ನಾವು ವರ್ಷ ವರ್ಷ ನಾವು ಪ್ರಗತಿ ಸ್ಪೋರ್ಟ್ಸ್ ಅಕಾಡೆಮಿ ಅನ್ನೋ ಒಂದು ಆರ್ಗನೈಸೇಷನ್ ನಾವು ವಿರಾಜಪೇಟೆಯಲ್ಲಿ ವರ್ಷ ವರ್ಷ ನಾವು ಸಮರ್ ಕ್ಯಾಂಪ್ ಆರ್ಗನೈಸ್ ಮಾಡ್ತೀವಿ. So cricket, specially leather ball cricket summer camp organise ಮಾಡ್ತೀವಿ. ಇದು ನಮ್ಮ ಮೂರನೇ ವರ್ಷ, third year of summer camp ಈ ವರ್ಷ ನಾವು ಆರ್ಗನೈಸ್ ಮಾಡ್ತೀವಿ ಏಪ್ರಿಲ್ ಫಸ್ಟಿಂದ. ನಾವು ಮುಖ್ಯವಾಗಿ ಸಮರ್ ಕ್ಯಾಂಪ್ ಯಾಕೆ ಆರ್ಗನೈಸ್ ಮಾಡ್ತೀವಿ, ಸ್ಪೆಷಲಿ ಲೆದರ್ ಬಾಲ್ ಕ್ರಿಕೆಟ್ ಅಂದರೆ ಇಲ್ಲಿ ಯಂಗ್ಸ್ಟರ್ಸಲ್ಲಿ ಬಹಳಷ್ಟು ಟ್ಯಾಲೆಂಟೆಡ್ ಪ್ಲೇಯರ್ಸ್ ಇದ್ದಾರೆ. ಸೊ ಅವರಿಗೊಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಲಿಕ್ಕೆ ಹಾಗೂ ಅವ್ರಿಗೊಂದು ಎಕ್ಸ್ಪೋಜರ್, ಅಂದರೆ ತುಂಬ ಪ್ಲೇಯರ್ಸ್ಗಳು ಲೆದರ್ ಬಾಲ್ ಕ್ರಿಕೆಟ್ ಆಡಿರೋದಿಲ್ಲ. ಸೊ ಹಾಗಾಗಿ ಅವರಿಗೆ ಒಂದು ಎಕ್ಸ್ಪೋಜರ್ ಮತ್ತು ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ನಾವು ಈ ಒಂದು ಕ್ಯಾಂಪ್ ನಡೆಸ್ತಾ ಇದ್ದೀವಿ.
ಬಾಸ್ಕೆಟ್ಬಾಲ್, ಸ್ಕೇಟಿಂಗ್ ಸೇರಿದಂತೆ ಹಲವಾರು ರೀತಿಯ ಕ್ರೀಡಾ ತರಬೇತಿಯು ಶಾಲಾ ಅವಧಿಯಲ್ಲಿಯೇ ನಡೆಯುತ್ತದೆ.
ಪ್ರಗತಿ ಶಾಲೆ ವಿರಾಜಪೇಟೆಯಲ್ಲಿ ನಾವು ಫ್ಯಾಕ್ಟ್ ಎಜುಕೇಷನ್ ಮತ್ತು ಸ್ಪೋರ್ಟ್ಸ್ ಎರಡಕ್ಕೂ ನಾವು ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಅಂದರೆ ಯಾಕೆಂತಂದರೆ ಅಫ್ಕೋರ್ಸ್ ಯಾರೇ ಒಂದು ಸ್ಟೂಡೆಂಟ್ ಆಗಲಿ ಅವ್ರಿಗೆ ಎಜುಕೇಷನ್ ಅದ್ರ ಜೊತೆ ಕರಿಕ್ಯುಲಮ್ ಇದ್ದರೆ ಮಾತ್ರ ಅವರ ಓವರಾಲ್ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ನಾವು ವಿರಾಜಪೇಟೆ ಅಂತಲ್ಲ, ವಿರಾಜಪೇಟೆ ಸುತ್ತಮುತ್ತಲಿನ ನಮ್ಮ ಇಲ್ಲಿಯ ಪಾಪ್ಯುಲೇಷನ್ಗೆ ಇನ್ಫ್ಯಾಕ್ಟ್ ಒಂದು ಒಳ್ಳೆಯ ಒಂದು ಎಜುಕೇಷನಲ್ ಸಿಸ್ಟಮ್ನ ನಾವು ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಮತ್ತು ತಂದಿದ್ದೀವಿ. ಇವಾಗ ಯಾವುದೇ ಸ್ಪೋರ್ಟ್ ಆಗಲಿ ನಾವು ಅದಕ್ಕೆ ತಕ್ಕಂತೆ ಒಂದು ಸ್ಪೆಷಲೈಸೇಷನ್ ಕೋಚಸ್ ಇದ್ರೆ ಮಾತ್ರ ಆ ಒಂದು ಸ್ಪೋರ್ಟ್ಸ್ನ ಇಂಟ್ರಡ್ಯೂಸ್ ಮಾಡಲಿಕ್ಕೆ ನಾವು ಇನ್ ಜನರಲ್ ಆಗಿ ಇಷ್ಟಪಡ್ತೀವಿ. ಸೊ ಅದೇ ಥರ ನಾನು ಒಬ್ಬ ಅಂತಾರಾಷ್ಟ್ರೀಯ ಆಟಗಾರನಾಗಿ ನಮಗೆ ಒಂದು cricket, leather ball cricket start ಮಾಡಲಿಕ್ಕೆ ಒಂದು ಒಳ್ಳೆಯ ಒಂದು ತರಬೇತುದಾರ ಕೋಚ್ ಬೇಕಿದ್ರು. ಸೊ ಹಾಗಾಗಿ ನಾವು ಚೆನ್ನೈಯಿಂದ ಸ್ಪೆಷಲೈಸ್ಡ್ ಇನ್ಫ್ಯಾಕ್ಟ್ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇರುವಂತಹ ಒಂದು ಕೋಚ್ನ ಇವಾಗ ನಾವು ವಿರಾಜಪೇಟೆಗೆ ತಂದಿದ್ದೀವಿ. ಆಲ್ಮೋಸ್ಟ್ ಒಂದು ವರ್ಷದಿಂದ ಅವರು ಇಲ್ಲೇ ಇವಾಗ ಬಹಳಷ್ಟು ಮಕ್ಕಳಿಗೆ ಕೋಚಿಂಗ್ ಮಾಡ್ತಾ ಇದ್ದಾರೆ. ಅವರ ಆ ಒಂದು ಕೋಚಿಂಗಲ್ಲಿ ಬಹಳಷ್ಟು ಮಕ್ಕಳು ಮ್ಯಾಂಗ್ಳೂರ್ ಝೋನಲ್ ಹಾಗೂ ಬೇರೆ ಬೇರೆ ಟೀಮ್ಸ್ಗಳಿಗೆ ರೆಪ್ರೆಸೆಂಟ್ ಮಾಡಿದ್ದಾರೆ. ಅವರ ಆ ಶ್ರಮದಿಂದ ಬಹಳಷ್ಟು ವಿರಾಜಪೇಟೆ ಸುತ್ತಮುತ್ತಲಿನ ಜನರಿಗೆ ಬಹಳಷ್ಟು ಅವರು ಇವಾಗ ಪಾಪ್ಯುಲರ್ ಆಗಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಪ್ರಗತಿ ಕ್ರಿಕೆಟ್ ಅಕಾಡೆಮಿ ನಾವು ಏನು ಈ ಕ್ಯಾಂಪ್ ನಡೆಸ್ತಾ ಇದ್ದೀವಿ, ನಾವು ಇದನ್ನ ಆಕ್ಚುಲಿ ಫುಲ್ ಡೇ ಕ್ಯಾಂಪ್ ಆಗಿ ನಡೆಸ್ತಾ ಇದ್ದೀವಿ. ಫುಲ್ ಡೇ ಅಂತಂದ್ರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಆದರೆ ಸಂಜೆ ನಾಲ್ಕು ಗಂಟೆವರೆಗೆ ಈ ಒಂದು ಕ್ಯಾಂಪ್ ನಡೆಯುತ್ತೆ.
ಭಾಳಷ್ಟು ಜನ ಕೇಳಿದ್ರು, ಸರ್ ಫುಲ್ ಡೇ ಕ್ಯಾಂಪ್ ಯಾಕೆ, ಬೆಳಿಗ್ಗೆ ಎರಡು ಅವರ್ ಇರ್ಬೋದು ಅಥವಾ ಸಂಜೆ ಎರಡು ಅವರ್ ಇರ್ಬೋದಲ್ಲ ಅಂತ. ಅಂದರೆ ನಾವು ಒಂದು ಮೆಸೇಜ್ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವಾಗಿನ ಸ್ಪೋರ್ಟ್ಸ್ ಸಿನಾರಿಯೋ ಇಂಡಿಯನ್ ಹಾಗೂ ವರ್ಲ್ಡ್ ಲೆವೆಲಲ್ಲಿ ಹೇಗಿದೆ ಅಂತಂದರೆ, ನಾವು ಯಾವುದೇ ಸ್ಪೋರ್ಟನ್ನು ಚೂಸ್ ಮಾಡಬೇಕು ಅಂತಂದ್ರೆ ಅದಕ್ಕೋಸ್ಕರ ನಾವು ಕಮಿಟೆಡ್ ಆಗಿರಬೇಕು. ಸೊ ಈ ಕಮಿಟ್ಮೆಂಟ್ ನಾವು ಬೆಳಗ್ಗೆ ಒನ್ ಅವರ್ ಅಥವಾ ಎರಡು ಅವರ್ ಆಡಿ ನಾವು ಈ ದೇಶವನ್ನು ಪ್ರತಿನಿಧಿಸಬೇಕು ಅಂತಂದರೆ ಅದು ಆಗುವಂತಹ ಸಿಚುವೇಶನ್ ಅಲ್ಲ. ಯಾಕೆಂತಂದರೆ ಸಾವಿರಾರು ಲಕ್ಷಾಂತರ ಜನ ನಮ್ಮ ಇಂಡಿಯಾದಲ್ಲಿ, ನಮ್ಮ ದೇಶದಲ್ಲಿ ಇನ್ಫ್ಯಾಕ್ಟ್ ಆ ಒಂದು ಸ್ಪಾಟ್ ಅಂದರೆ ಇಂಡಿಯನ್ ಟೀಮ್ ಸ್ಪಾಟ್ನ ತೆಗಿಲಿಕ್ಕೆ ವರ್ಕ್ ಮಾಡ್ತಾ ಇರ್ತಾರೆ. ಅವರು ದಿನನಿತ್ಯ ಬೆಳಿಗ್ಗೆ ಸಂಜೆ ಅಥವಾ ಫುಲ್ ಡೇ ವರ್ಕೌಟ್ ಮಾಡ್ತಾ ಇರ್ತಾರೆ. ಸೊ ನಾವು ಈ ಒಂದು ಕ್ಯಾಂಪಲ್ಲಿ ನಾವು ಸಮ್ಮರಲ್ಲಿ ಬಹಳಷ್ಟು ಎಲ್ಲ ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೆ ರಜೆ ಇರೋದ್ರಿಂದಾಗಿ ಒಂದು ಆಫ್ ಸೀಸನ್ ಥರ ನಾವು ನೋಡ್ತಾ ಇದ್ದೀವಿ. ಮತ್ತು ಇಂಟ್ರಡಕ್ಷನ್ ಅಂದರೆ ಹೊಸ ಮಕ್ಕಳು ಇವಾಗ ಎಂಟು ವರ್ಷ ಒಂಬತ್ತು ವರ್ಷದ ಮಕ್ಕಳು ಬರೋರಿಗೆ ಆ ಸ್ಪೋರ್ಟ್ನ ಇಂಟ್ರಡ್ಯೂಸ್ ಮಾಡಲಿಕ್ಕೆ ಅವ್ರಿಗೆ ಅವರ ಮೈಂಡ್ ಸೆಟ್ನ ನಾವು ಒಂದು ಚೇಂಜ್ ಮಾಡಲಿಕ್ಕೆ ನಾವು ನೋಡ್ತಾ ಇದ್ದೀವಿ. ಯಾವ ಥರ ಅಂತಂದರೆ, ಇವಾಗ ನಾವು ಫುಲ್ ಡೇ ಕ್ಯಾಂಪ್ ಏನು ಮಾಡ್ತಿದ್ದೀವಿ ಅಂತಂದರೆ, ಫಾರ್ ಎಕ್ಸಾಂಪಲ್ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದ ಹಾಗೆ ಒಂದು ವಾರ್ಮಪ್ ಸೆಷನ್ ಇರ್ತದೆ. ಅದಾದ ನಂತರ ಸ್ಕಿಲ್ ಟ್ರೈನಿಂಗ್ ಇರ್ತದೆ. ಸ್ಕಿಲ್ ಟ್ರೈನಿಂಗ್ ಅಂತಂದರೆ ಆಲ್ಮೋಸ್ಟ್ ನಾವಿವಾಗ ಯಾವುದೇ ಮಕ್ಕಳು ಬಂದ್ರೂ ಅವ್ರಿಗೆ ಬ್ಯಾಟಿಂಗ್ ಸ್ಕಿಲ್ ಅಥವಾ ಬಾಲಿಂಗ್ ಸ್ಕಿಲ್ ಮಾತ್ರ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆಲ್ರೌಂಡ್ ಎಲ್ಲ ಸ್ಕಿಲ್ಸ್ಗಳನ್ನು ನಾವು ಅವ್ರಿಗೆ ಇದು ಮಾಡ್ತೀವಿ. ಸ್ಕಿಲ್ ಸೆಟ್ಟಲ್ಲಿ ಇನ್ಫ್ಯಾಕ್ಟ್ ಬ್ಯಾಟಿಂಗ್ ಡ್ರಿಲ್ಸ್ ಇರ್ತದೆ, ಬಾಲಿಂಗ್ ಡ್ರಿಲ್ಸ್ ಇರ್ತದೆ, ಫೀಲ್ಡಿಂಗ್ ಡ್ರಿಲ್ಸ್ ಇರ್ತದೆ. ಸೊ ಆ ಥರದಲ್ಲಿ ನಾವು ನೋಡ್ತೀವಿ. ಮತ್ತು ಮಧ್ಯಾಹ್ನ ಲಂಚ್ ಬ್ರೇಕ್ ಇರ್ತದೆ. ಅದಾದ ನಂತರ ಒಂದು ವೀಡಿಯೋ ಸೆಷನ್ಸ್ ಮಾಡ್ತೀವಿ. ಈ ವೀಡಿಯೋ ಸೆಷನ್ಸ್ ಯಾಕೆ ಮಾಡ್ತೀವಿ ಅಂತಂದರೆ, ಮಕ್ಕಳಿಗೆ ಬರೀ ಆಟದಲ್ಲಿ ಆಡುವಾಗ ಕೋಚ್ಗಳು ಹೇಳುವಾಗ ಮಾತ್ರ ಅವ್ರಿಗೆ ಒಂದೊಂದ್ಸತಿ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ವೀಡಿಯೋಗಳನ್ನ ತೋರಿಸ್ತೀವಿ. ಫೇಮಸ್ ಪ್ಲೇಯರ್ಸ್ಗಳದ್ದು ಅಥವಾ ಕೋಚಸ್ಗಳದ್ದು ಹೇಗೆ ಅವರು ಡ್ರಿಲ್ಸ್ಗಳು ಮಾಡ್ತಾರೆ, ಹೇಗೆ ಮ್ಯಾಚ್ಗಳಲ್ಲಿ ಅದನ್ನ ಹೇಗೆ ಎಕ್ಸಿಕ್ಯೂಟ್ ಮಾಡ್ತಾರೆ. ಸೊ ಈ ಥರದ ನಾವು ವೀಡಿಯೋಸ್ಗಳನ್ನ ತೋರಿಸ್ತೀವಿ ಅವ್ರಿಗೆ. ವೀಡಿಯೋಸ್ಗಳನ್ನ ತೋರಿಸಿದಾಗೆ ಅವ್ರಿಗೂ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನಾನು ಹೇಳ್ದಾಗೆ ವೀಡಿಯೋ ಸೆಷನ್ಸ್ ಮಾಡ್ತೀವಿ ಮತ್ತು ಬೋರ್ಡ್ ಸೆಷನ್ಸ್ ಮಾಡ್ತೀವಿ. ಬೋರ್ಡ್ ಸೆಷನ್ಸ್ ಅಂದರೆ ಅಫ್ಕೋರ್ಸ್ ತಾವೆಲ್ಲ ಯೋಚನೆ ಮಾಡ್ಬೋದು, ನಾವು ಬರೀ ಸಬ್ಜೆಕ್ಟ್ ವೈಸಲ್ಲಿ ಮಾತ್ರ ಬೋರ್ಡ್ ಯೂಸ್ ಮಾಡ್ತೀವಿ ಅಂತ. ಇಲ್ಲ, ಸ್ಪೋರ್ಟ್ಸಲ್ಲೂ ನಾವು ಬೋರ್ಡ್ ಯೂಸ್ಗಳು ಮಾಡ್ತೀವಿ. ಯಾಕೆಂತಂದರೆ ಪ್ರತಿಯೊಂದು ಸ್ಟ್ರಾಟಜಿ ಹಾಗೂ ಯಾವುದೇ ಒಂದು ರೆಪಿಟೇಷನ್ಸ್ ಬಗ್ಗೆ ಆಗಲಿ, ಆ ಡ್ರಿಲ್ಸ್ಗಳ ಬಗ್ಗೆ ಆಗಲಿ, ನಾವು ಬೋರ್ಡಲ್ಲಿ ಅವ್ರಿಗೆ ಕ್ಲಿಯರಾಗಿ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾಗ ಮಾತ್ರ ಅವರು ಇನ್ಫ್ಯಾಕ್ಟ್ ಆನ್ ಫೀಲ್ಡಲ್ಲಿ ಅದನ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಸಾಧ್ಯ. ಅದಾದ ನಂತರ ನಾವು ಇನ್ಫ್ಯಾಕ್ಟ್ ಫಿಟ್ನೆಸ್ ಮಧ್ಯಾಹ್ನ ಮೇಲೆ ಈವ್ನಿಂಗ್ಸ್ ಇನ್ಫ್ಯಾಕ್ಟ್ ಫಿಟ್ನೆಸ್ ತಗೊಳ್ತೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಸ್ಪೋರ್ಟ್ ಆಡಬೇಕು ಅಂತಂದರೂ ಅವರಿಗೆ ಆ ಫಿಟ್ನೆಸ್ ಇಲ್ಲ ಅಂತಂದರೆ, ಆ ಫಿಟ್ನೆಸ್ ಎಬಿಲಿಟಿ ಕಂಡೀಷನಿಂಗ್ ಅವ್ರು ಆಗಿಲ್ಲ ಅಂತಂದರೆ, ಅವ್ರ ಬಾಡಿ ಕಂಡೀಷನಿಂಗ್ ಆಗಿಲ್ಲ ಅಂತಂದರೆ ಅವ್ರಿಗೆ ಸ್ಪೋರ್ಟಲ್ಲಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಚಿಕ್ಕ ಎಕ್ಸಾಂಪಲ್ ಏನು ಹೇಳಬೇಕು ಅಂತಂದರೆ, ನಮ್ಮ ಬಾಡಿ ಫಿಟ್ ಇದ್ದರೆ ನಮ್ಮ ಮೈಂಡ್ ಫ್ರೀ ಆಗಿರ್ತದೆ. ನಮ್ಮ ಬಾಡಿ ಫಿಟ್ ಇಲ್ಲ ಅಂತಂದರೆ ಮೈಂಡ್ ತುಂಬ ಸ್ಟ್ರೆಸ್ಫುಲ್ ಆಗಿರ್ತದೆ. ಸೊ ಅದನ್ನು ನಾವು ಚಿಕ್ಕ ಮಕ್ಕಳಿಂದನೇ ನಾವು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಇನ್ಫ್ಯಾಕ್ಟ್ ಅದನ್ನು ಇಂಪ್ಲಿಮೆಂಟ್ ಅಥವಾ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ನಾವು ಹೇಳ್ಕೊಡ್ತೀವಿ ಅವ್ರಿಗೆ. ಅದಾದ ನಂತರ ನಾವು ಬೇರೆ ಬೇರೆ ಥರದ ಡ್ರಿಲ್ಸ್ಗಳು ಮತ್ತು ಇನ್ಫ್ಯಾಕ್ಟ್ ಕೌನ್ಸಿಲಿಂಗ್ ಸಮೇತ ಮಾಡಲಿಕ್ಕೆ ನಾವು ನೋಡ್ತಾ ಇದ್ದೀವಿ. ಯಾಕೆಂತಂದರೆ ನಮ್ಮ ಕೊಡಗಿನಲ್ಲೇ ಬಹಳಷ್ಟು ಆಟಗಾರರು ರಂಜಿ ಹಾಗೂ ನಮ್ಮ ಸ್ಟೇಟ್ಗೆ ಹಾಗೂ ನ್ಯಾಷನಲ್ ಟೀಮ್ಸ್ಗೆ ಆಡಿದ್ದಾರೆ. ಸೊ ಅಂಥ ಪ್ಲೇಯರ್ಸ್ನ ಕರೆದು ಕೌನ್ಸಿಲಿಂಗ್ ಮಾಡಲಿಕ್ಕೆ ನಾವು ನೋಡ್ತಾ ಇದ್ದೀವಿ. ಯಾಕೆಂತಂದರೆ ಅವ್ರಿಗೆ ಫೋರ್ಕಾಸ್ಟ್ ಮಾಡಬೇಕಾಗಿತ್ತು. ನೋಡಿ, ನಾನು ಒಬ್ಬ ಅಂತಾರಾಷ್ಟ್ರೀಯ ಆಟಗಾರನಾಗಿ ನಾನು ಹೇಗಾದೆ ಅಂತಂದರೆ, ನಾನು I started dreaming. In fact ನಾವು ಡ್ರೀಮ್ ಮಾಡ್ತಾ ಮಾಡ್ತಾ that's when I started working hard. So ಆ ಥರದ ಒಂದು ಮೈಂಡ್ಸೆಟ್ ಬರಲಿಕ್ಕೆ ನಾವು ಈ ಮಕ್ಕಳನ್ನ ನಾವು ಟ್ರೈ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನಾವು ಕೋಚಸ್ಗಳು ಹಾಗೂ ಅಂತಾರಾಷ್ಟ್ರೀಯ ಅಥವಾ ರಾಷ್ಟ್ರೀಯ ಪ್ಲೇಯರ್ಸ್ಗಳನ್ನ ಕರೆದ್ಬಿಟ್ಟು ಒಂದು ಕೌನ್ಸಿಲಿಂಗ್ ಅಥವಾ ಒಂದು ವರ್ಕ್ಶಾಪ್ ಥರನೂ ಮಾಡಲಿಕ್ಕೆ ನಾವು ನೋಡ್ತಾ ಇದ್ದೀವಿ.
ಪ್ರಗತಿ ಶಾಲೆಯು ನಗರದ ಮುಖ್ಯ ವಾಹಿನಿಯಲ್ಲಿಯೇ ಇದ್ದು ಶಾಲಾ ವಾಹನದ ವ್ಯವಸ್ಥೆ ಇರುತ್ತದೆ ಹಾಗೂ ಯಾವುದೇ ವಾಹನವು ಶಾಲೆಯನ್ನು ತಲುಪಲು ಉತ್ತಮವಾದ ರಸ್ತೆ ವ್ಯವಸ್ಥೆ ಇದೆ. ಇವೆಲ್ಲಕ್ಕೂ ಮಿಗಿಲಾಗಿ ಪ್ರಗತಿ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಬೋಧನಾ ಅನುಭವ ಇರುವ ವಿಷಯ ಪರಿಣಿತರಾದ ನುರಿತ ಶಿಕ್ಷಕರ ತಂಡವೇ ಇದೆ.
ಪ್ರಗತಿ ಶಾಲೆ ವಿರಾಜಪೇಟೆ ಫ್ಯಾಕ್ಟ್ ಬಹಳಷ್ಟು ಪೇರೆಂಟ್ಸ್ಗಳು ಇಲ್ಲಿ ಬಂದು ಅಡ್ಮಿಷನ್ ಮಾಡೋ ಮುಖ್ಯ ಉದ್ದೇಶ ಏನು ಅಂತಂದರೆ, ಆ ಮಗುದು ಓವರ್ ಡೆವಲಪ್ಮೆಂಟ್ ಬಗ್ಗೆ ನಾವು ತುಂಬಾ ಕನ್ಸರ್ನ್ ತಗೊಳ್ತೀವಿ. ಯಾಕೆಂತಂದರೆ ಬರೀ ಓದೋದ್ರಲ್ಲೇ ಇದ್ದರೆ ಅವರ ಫಿಸಿಕಲ್ ಎಬಿಲಿಟಿ ವೀಕ್ ಆಗ್ತದೆ. ಸೊ ಫಿಸಿಕಲ್ ಎಬಿಲಿಟಿ ಒಂದ್ಸತಿ ವೀಕ್ ಆದರೆ ಮತ್ತು ಮೈಂಡ್ಸೆಟ್ ಅವ್ರದ್ದು ತುಂಬಾ ವೀಕ್ ಆಗ್ತದೆ, ಓದುವಂತಹ ಆ ಕೆಪಾಸಿಟಿ ಇರೋದಿಲ್ಲ. ಸೊ ಹಾಗಾಗಿ ನಾವು ಇಲ್ಲಿ ಓವರಾಲ್ ಡೆವಲಪ್ಮೆಂಟ್, ಫಾರ್ ಎಕ್ಸಾಂಪಲ್ ಇವಾಗ ನಾವು ನಮ್ಮ ಶಾಲೆಯಲ್ಲಿ ಕಿಂಡರ್ ಗಾರ್ಡನ್ ಅಂದರೆ ಎಲ್ ಕೆ ಜಿಯಿಂದ ಇನ್ಫ್ಯಾಕ್ಟ್ ಟೆಂತ್ವರೆಗೆ ನಾವು ಕ್ಲಾಸಸ್ಗಳಿದೆ. ಕ್ಲಾಸ್ಗಳಿಗೆ ಯಾವ್ಯಾವ ಥರದ ಟ್ರೈನಿಂಗ್ ಬೇಕು ಅಂದರೆ ಅಕ್ಯಾಡಮಿಕಲಿ ಆಗಲಿ ನಾನ್ ಅಕ್ಯಾಡಮಿಕಲಿ ಆಗಲಿ ಯಾವ್ಯಾವ ಥರದ ಟ್ರೈನಿಂಗ್ ಬೇಕು ಅದೇ ಥರ ನಾವು ಟ್ರೈನ್ ಮಾಡ್ಕೊಂಡು ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ನಿಮಗೆ ಹೇಳಬೇಕು ಅಂತಂದರೆ ಇವಾಗ L K G U K G ನಾಲ್ಕರಿಂದ ಐದು, ಐದರಿಂದ ಆರವರೆಗೆ ಮಕ್ಕಳು ಇರ್ತಾರೆ. ಸೊ ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಆರು ವರ್ಷ ಕಂಪಲ್ಸರಿ ಇನ್ಫ್ಯಾಕ್ಟ್ ಅಡ್ಮಿಷನ್ ಆಗಬೇಕು ಅಂತಂದರೆ ಆರರಿಂದ ಎಂಟುವರೆಗೆ first standard, second standard, third standard ಇರ್ತಾರೆ. ಸೊ ನಾವು ಆ ಥರ ಬ್ರೇಕಪ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಈ ಬ್ರೇಕಪ್ ಯಾಕೆ ಮಾಡಿದ್ದೀವಿ ಅಂತಂದರೆ ಎಂಟು ವರ್ಷದವರೆಗೆ ಯಾವುದೇ ಮಕ್ಕಳು ನಾವು ಸ್ಪೆಸಿಫಿಕ್ ಸ್ಪೋರ್ಟ್ಸನ್ನು ಚೂಸ್ ಮಾಡಲಿಕ್ಕೆ ನಾವು ಇನ್ಫ್ಯಾಕ್ಟ್ ಅವ್ರಿಗೆ ಬಿಡೋದಿಲ್ಲ. ಅವ್ರು ಮಲ್ಟಿ ಸ್ಪೋರ್ಟ್ ಆಡಿಸ್ತೀವಿ. ಯಾಕೆಂತಂದರೆ ಅವರ ಅವರ ಒಂದು ಮೋಟರ್ ಎಬಿಲಿಟಿ ಸ್ಕಿಲ್ ಏನಿರ್ತದೆ, I hand coordination ಆಗಲಿ, I foot coordination ಆಗಲಿ, ಈ ಥರದ ಕೋಆರ್ಡಿನೇಷನ್ ಇಂಪ್ರೂವ್ ಆಗೋದೇ ಆ ಏಯ್ಟ್ ಇಯರ್ಸ್ ಒಳಗೆ. ಸೊ ಆ ಏಯ್ಟ್ ಇಯರ್ಸ್ ಒಳಗೆ ಅವರು ಫುಟ್ಬಾಲ್ ಆಡಲಿ, ಕ್ರಿಕೆಟ್ ಆಡಲಿ, ಬಾಸ್ಕೆಟ್ಬಾಲ್ ಆಡಲಿ, ಎಲ್ಲ ಥರದ ಸ್ಪೋರ್ಟ್ನೂ ಅವ್ರನ್ನ ನಾವು ಇನ್ಕ್ಲೂಡ್ ಮಾಡ್ತೀವಿ. ಮತ್ತು ಇನ್ಫ್ಯಾಕ್ಟ್ ರನ್ನಿಂಗ್ ಸ್ಕಿಲ್ಗಳಾಗಲಿ, ಏನಕ್ಕೆ ಅಂತಂದರೆ ಒಬ್ಬರಿಗೆ ಯಾವುದೇ ಸ್ಪೋರ್ಟ್ ಮಾಡಬೇಕು ಅಂದರೆ ರನ್ನಿಂಗ್ ಸ್ಕಿಲ್, ಸ್ಪೋರ್ಟ್ ಅಂತಲ್ಲ, ಇನ್ ಜನರಲ್ ಆಗಿ ಅವರ ದಿನನಿತ್ಯದ ಒಂದು ಲೈಫ್ ಸ್ಟೈಲ್ ಆಗಿ ಅದನ್ನ ಸೆಟ್ ಮಾಡ್ಕೋಬೋದು ಅವ್ರನ್ನ, ಅಂದರೆ ರನ್ನಿಂಗ್ ಮಾಡೋದು. ಸೊ ಅವರ ರನ್ನಿಂಗ್ ಸ್ಟೈಲ್ ಆಗಲಿ, ಇದನ್ನೆಲ್ಲ ನಾವು ಇನ್ಫ್ಯಾಕ್ಟ್ ನಾವು ಶಾಲೆಯಲ್ಲಿ ಹೇಳ್ಕೊಡ್ತೀವಿ. ಅದ್ರ ಜೊತೆ ಓದಿದ್ರು ಅಕಾಡೆಮಿಕಲ್ಲಿಯೂ ನಾವು ಟೀಚರ್ಸ್ಗಳು ಅವ್ರಿಗೆ ಬೇಸಿಕ್ ಏನೇನು ಬೇಕು ಅದನ್ನು, ಅಂದರೆ ನಮ್ಮದು ಸ್ಟೇಟ್ ಬೋರ್ಡ್ ಆಗಿದ್ರಿಂದ ಈ ಬೇಸಿಕ್ಸ್ ಏನೇನು ಬೇಕು ಅವ್ರಿಗೆ ಎಜುಕೇಷನ್ ವೈಸ್ ಅದನ್ನು ನಾವು ಅವ್ರಿಗೆ ಟ್ರೈನ್ ಅಪ್ ಮಾಡ್ತೀವಿ. ಸೊ ಅದರ ಜೊತೆ ಬೇರೆ ಬೇರೆ ಕರಿಕ್ಯುಲಮ್ಸ್ಗಳು, ಇನ್ಫ್ಯಾಕ್ಟ್ ಡಾನ್ಸ್ ಆಗಲಿ, ಯೋಗ ಆಗಲಿ, ಸೊ ಬೇರೆ ಬೇರೆ ಕರಿಕ್ಯುಲಮ್ಸ್ಗಳನ್ನ ನಾವು ಇನ್ಕ್ಲೂಡ್ ಮಾಡಿ ಆ ಮಗು ನಮ್ಮ ಶಾಲೆಯಿಂದ ಹೊರಗೆ ಹೋಗುವಾಗ ಒಂದು ಅತ್ಯುತ್ತಮವಾದ ಒಂದು ಪ್ರಜೆಯಾಗಿ ಇನ್ಫ್ಯಾಕ್ಟ್ ನಮ್ಮ ಸೊಸೈಟಿನ ಹೇಗೆ ಫೇಸ್ ಮಾಡಬೇಕು ಅಂತ ಆಗುವಂತಹ ಒಂದು ಪರ್ಸ್ನಾಲಿಟಿಯಾಗಿ ನಾವು ಅವ್ರನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟ.
ಬನ್ನಿ, ನಿಮ್ಮ ಮಕ್ಕಳ ಸುಂದರ ಭವಿಷ್ಯಕ್ಕಾಗಿ ನಿಮ್ಮ ಮಕ್ಕಳನ್ನ ಪ್ರಗತಿ ಶಾಲೆಗೆ ಸೇರಿಸಿ.
Pragathi Nursery Primary ಮತ್ತು ಹೈಸ್ಕೂಲ್, ವಿದ್ಯಾನಗರ, ವಿರಾಜಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಎಂಟು ಆರು ನಾಲ್ಕು ಒಂದು ಸೊನ್ನೆ ಆರು ಆರು ಎರಡು. ಪ್ರಗತಿ ಸ್ಕೂಲ್, ವಿದ್ಯಾನಗರ, ವಿರಾಜಪೇಟೆ.